ಚಾಕ್ಲೇಟ್ ಎಲ್ಲರೂ ಮಕ್ಕಳಿಗೆ ತಿನ್ನಿಸ್ತಿರಲ್ಲ ಖುಷಿಯಾಗಿ, ಓ ಅಮೆರಿಕಾಯಿಂದ ತಂದಿದ್ದಾನೆ ನನ್ನ ಮಗ, ನಮ್ಮ ಸೊಸೆ, ನೂರು ಗ್ರಾಮ್ ಇನ್ನೂರು ಗ್ರಾಮ್ ಅರ್ಧ ಕೆ ಜಿ ಕೆ ಜಿ ಐದು ಸಾವಿರ ರೂಪಾಯಿ ಅಂತ ತಂದು ತಂದು ಮಕ್ಕಳ ಬಾಯಿಗೆ ಹಾಕ್ತೀವಿ ನಾವು. ಈ ಚಾಕ್ಲೇಟ್ ಅನ್ನೋದು ಈ ಭೂಮಧ್ಯ ರೇಖಕ್ಕೆ ಐದು ಡಿಗ್ರಿ ಆ ಕಡೆ ಈ ಕಡೆ ಇರೋ ಆ ಕಾಡಿನಲ್ಲಿ ಬೆಳೆಯುತ್ತೆ ಕೊಕೋ ಮರ. ಅದು ಬೀನ್ಸು, ಕಾಂಡಕ್ಕೆ ಬೀನ್ಸ್ದು ಬೆಳೆಯುತ್ತೆ. ಅದನ್ನು ತೆಗೆದು ಒಂದು ಕಡೆ ಕೊಳೆಯಕ್ಕೆ ಹಾಕ್ತಾರೆ, ಫರ್ಮೆಂಟೇಷನ್ ಅಂತಾರೆ, ಹುಲಿ ಬರೆಸೋದು. ಆ ಹುಲಿ ಬರೆಸೋವಾಗ ತುಂಬ ದುರ್ಗಂಧ ಅಂದರೆ ದುರ್ಗಂಧ ಬರುತ್ತೆ. ಯಾಕಂದರೆ ಅದರಲ್ಲಿ ಥಿಯೋಬ್ರೋಮಿನ್ ಅಂತ ಒಂದು ಆಲ್ಕಲಾಯ್ಡ್ ಇದೆ. ನಿಮ್ಮ ಕಾಫಿಯಲ್ಲಿ ಕೆಫೀನು, ಸಿಗರೆಟ್ ಆ ತಂಬಾಕು ಅಲ್ಲಿ ನಿಕೋಟಿನ್ನು, ಆಮೇಲೆ ಈಗ ತುಂಬ ಜನ ಬೆಂಗಳೂರಲ್ಲಿ ಡ್ರಗ್ಸ್ ಅಡಿಕ್ಟ್ಸ್ ಆಗ್ತಾ ಇದ್ದಾರೆ, ಮಾರ್ಫಿನ್ನು, ಓಪಿಯಮ್ಮು ಇವೆಲ್ಲ ಇದೆ. ಆ ಜಾತಿ ಆಲ್ಕಲಾಯ್ಡ್ಸಲ್ಲಿ ಥಿಯೋಬ್ರೋಮಿನ್ ಅನ್ನೋದು ಒಂದು ಪದಾರ್ಥ. ಅಷ್ಟು ಸ್ಟ್ರಾಂಗ್ ಆಗದೇ ಇರ್ಬೋದು, ಬಟ್ ಅದನ್ನು ನೀವು ಸ್ವಲ್ಪ ಸ್ವಲ್ಪ ಒಂದು ಇಪ್ಪತ್ತೊಂದು ದಿವಸ ಸೇವನೆ ಮಾಡಿದರೆ ಅದು ಬೇಕು ನಮ್ಮ ಮೈಗೆ. ಅಂದರೆ ನಮ್ಮ ಜೀವ ರಾಸಾಯನಿಕ ಕ್ರಿಯೆಗಳಲ್ಲಿ ಈ ಕೆಮಿಕಲ್, ಈ ರಾಸಾಯನಿಕದ ಅಬ್ಬರ ಏನು ಮಾಡುತ್ತೆ ಅಂದರೆ ಅದು ಬೇಕು. ಈಗ ಬೆಳಗ್ಗೆ ಎದ್ದು ಕಾಫಿ ಕುಡಿಲಿಲ್ಲ ಅಂದರೆ ಗಾಡಿ ಸ್ಟಾರ್ಟ್ ಆಗೋದಿಲ್ಲ ಅನ್ನೋರು ಎಷ್ಟು ಜನ ಇದ್ದಾರೆ ನಮ್ಮ ದೇಶದಲ್ಲಿ ಅಲ್ವಾ? ಟೀಯಲ್ಲಿ ಕಾಫಿನ್ ಇದೆ, ಕಾಫಿಯಲ್ಲಿ ಕೆಫೀನ್ ಇದೆ. ಈ ಥರದ್ದು ಪದಾರ್ಥ ಆ ಚಾಕ್ಲೇಟಲ್ಲಿ ಕೆಫೀನು ಕ್ಕಿಂತ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ವ್ಯವಸ್ಥಿತವಾಗಿ ನಿಮ್ಮ ಮಿದುಳನ್ನು ಹಿಡ್ಕೊಳ್ಳೋ ಒಂದು ಗುಣವನ್ನು, ಆ ಚಟವನ್ನು ಉಂಟು ಮಾಡುವ ಗುಣವನ್ನು ಈ ಪದಾರ್ಥಕ್ಕಿದೆ. ಅಂಥ ಪದಾರ್ಥ ಆ ಕೊಳಿತಾ ಇದ್ದಾಗ ನೀಟಾಗಿ ಮೇಲಕ್ಕೆ ಎದ್ದು ತನ್ನ ಶಕ್ತಿಯನ್ನು ವೃದ್ಧಿ ಮಾಡ್ಕೊಳ್ಳುತ್ತೆ ಆ ಕೊಳೆದಾಗ. ಅಂಥ ಪದಾರ್ಥವನ್ನು ಏನು ಮಾಡ್ತಾರೆ, ಆ ಕೊಳಿತಿರೋ ಪದಾರ್ಥವನ್ನು ತಗೊಂಡು ಸ್ವಲ್ಪ ಮೈದಾ ಹಿಟ್ಟು, ಸಕ್ಕರೆ ಎಲ್ಲ ಹಾಕಿ ಚೆನ್ನಾಗಿ ಕುದಿಸ್ತಾರೆ. ಆ ಕುದಿಯೋವಾಗ ಆ ದುರ್ಗಂಧ ಸೋಕಾಲ್ಡ್ ಎಲ್ಲರಿಗೂ ಇಷ್ಟ ಆಗೋತಕ್ಕಂಥ ಆ ಚಾಕ್ಲೇಟ್ ಸುಗಂಧವಾಗಿ ಪರಿವರ್ತನೆ ಆಗತ್ತೆ. ಆ ಸು ದುರ್ಗಂಧ ಸುಗಂಧವಾಗಿ ಪರಿವರ್ತನೆ ಆಗ್ತಾ ಇದ್ದಾಗ ಏನಾಗತ್ತೆ, ಅದು ಈ ಸುತ್ತಮುತ್ತಲಿರೋ ಎಲ್ಲ ಜಿರ್ಲೆಗಳನ್ನು, ಇಲಿಗಳನ್ನು ಆಕರ್ಷಣೆ ಮಾಡುತ್ತೆ. ಅವು ಹೋಗಿ ಹೋಗಿ ಬಂದು ಬಂದು ಬಿದ್ದು ಬೀಳ್ತವೆ ಆ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಕುದಿಸ್ತಾ ಇದ್ದಾಗ. ಎಷ್ಟು ಅವರು ಟನ್ಗಟ್ಟಲೆ ಮಾಡ್ತಾರೆ, ಐದು ಗ್ರಾಮ್, ಹತ್ತು ಗ್ರಾಮ್, ಇಪ್ಪತ್ತು ಗ್ರಾಮ್ ಮಾಡಿದರೆ ಆಗೋದಿಲ್ಲ, ಟನ್ಗಟ್ಟಲೆ ಟನ್ಗಟ್ಟಲೆ ದೊಡ್ಡ, ಆಲ್ಮೋಸ್ಟ್ ಈ ರೂಮ್ಗಿಂತ ದೊಡ್ಡ ವ್ಯಾಟ್ಸ್ ಅಂತಾರೆ ಅದನ್ನು, ವಿ ಎ ಟಿ. ಹಾಂ, ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಕುದಿಸ್ತಾರೆ ಕಂಪನಿಗಳಲ್ಲಿ. ಆ ಕುದಿಸೋದಕ್ಕೆ ಆ ವಾಸನೆ ಓ ಅಂತ ಹೋಗ್ತಾ ಇದೆ, ಬಂದು ಬಂದು ಬೀಳ್ತಾ ಇದೆ, ಏನು ಮಾಡೋದು, ತೆಗಿಯೋಕ್ಕಾಗಲ್ವಲ್ಲ ಅಂತ ಹೋಗಿ ಎಫ್ ಡಿ ಎ ಅಂತ ಒಂದು ಗುಣಮಟ್ಟವನ್ನು ಕಾಯ್ದುಕೊಳ್ಳೋ ಒಂದು ದೊಡ್ಡ ಸಂಸ್ಥೆ ಅಮೆರಿಕಾದಲ್ಲಿ, Food and Drug Administration of America ಅಂತ, ಅವರು ಸರ್ಟಿಫಿಕೇಟ್ ಕೊಟ್ಬಿಟ್ರೆ ಆಯಿತು, ಇದು ಬೆಸ್ಟ್ ಅಂತ. F D A F D A approval ಆಗಿದೆ ಅಂದರೆ ನಿಮಗೆ business is approved, billions of dollars, trillions of dollars, no problem. ನನಗೆ ಯಾಕೆ ಇದೆಲ್ಲ ಗೊತ್ತಾಯಿತು ಅಂದರೆ, ಅಮೆರಿಕಾದಲ್ಲಿ ಪ್ರತಿಯೊಬ್ಬ ಹುಡುಗಿ ಅಥವಾ ಹುಡುಗ ಹದಿನಾರು ವರ್ಷ ಒಳಗಡೆ ಕನಿಷ್ಠ ಅಂದರೆ ವಾರದಲ್ಲಿ ಎರಡು ಸತಿ ಆ ಪಫ್ ಹೊಡ್ಕೋತಾ ಇರ್ತಾರೆ. ಪುಫ್ ಪುಫ್ ಅಂತಂದರೆ ಉಸಿರಾಟ ಕಷ್ಟ ಆಗಿರುತ್ತೆ, ಆಸ್ತಮಾ ಅಂತಾರೆ ಇಂಗ್ಲೀಷಲ್ಲಿ, ಆ ವೀಸಿಂಗ್ ಅಂತ ಸೌಂಡ್ ಬರುತ್ತೆ. ಅಂದರೆ ಯಾಕೆ ಈ ಚಾಕ್ಲೇಟ್ ತಿನ್ನೋರಿಗೆ ಈ ಉಸಿರಾಟ ತೊಂದರೆ ಬರುತ್ತೆ ಅಂತ ಯೋಚನೆ ಮಾಡಿದ್ರೆ ನಿಮಗೆ ಆ ಲಿಂಕ್ ಗೊತ್ತಾಗತ್ತೆ. ಕಾಕ್ರೋಚ್ ತಿನ್ನಬೇಕಾಗಿಲ್ಲ, ನೀವು ಕಾಕ್ರೋಚ್ ಇರೋ ಜಾಗದಲ್ಲಿ ಕೂತಿದ್ರೆ ಸಾಕು, ಎರಡು ಗಂಟೆ ನಿಮಗೆ ಶ್ವಾಸಕೋಶಗಳಲ್ಲಿ ಈ ಲೀಷನ್ಸ್ ಅಂದರೆ ಮಚ್ಚೆಗಳ ಥರ ದೊಡ್ಡದಾಗಿ ಹರಡಕ್ಕೆ, ಅದರಲ್ಲಿ ಇಪ್ಪತ್ತೆಂಟು ಥರ ಸೂಕ್ಷ್ಮಜೀವಿಗಳು ನಿಮ್ಮ ಶ್ವಾಸಕೋಶಗಳನ್ನು ರೋಗದ ಕಡೆಗೆ ತಗೊಳ್ಳೋದಕ್ಕೆ ನಿಸ್ಸೀಮರಾಗಿರುವಂಥವು ಸೂಕ್ಷ್ಮಜೀವಿಗಳಿದೆ. ತಿನ್ನಬೇಕಾಗಿಲ್ಲ, ಅದ್ರ ಜೊತೆ ಇದ್ದರೆ ಸಾಕು. ನಾವೇನು ಮಾಡ್ತಾ ಇದ್ವಿ, ನಮ್ಮ ಮಕ್ಕಳಿಗೆ ಬೆಳಗ್ಗೆ ಎದ್ದು ತಿನ್ನಿಸ್ತಾ ಇದ್ವಿ. ಒಂದು ಕಡೆ.